ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಜಿಲ್ಲಾ ಕಾನೂನು ಘಟಕದ ಅಧ್ಯಕ್ಷರಾಗಿ ಅಲಗೂರು ಆಯ್ಕೆ. All India Rahul Gandhi Brigade ಕಾಂಗ್ರೆಸ್ನ ವಿಜಯಪುರ ಜಿಲ್ಲಾ ಅಧ್ಯಕ್ಷರಾದ ಬಿಡಿ ಇಮಾನ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಪದಾಧಿಕಾರಿಗಳ ಆಯ್ಕೆ ಜರುಗಿತು. All India Rahul Gandhi ಬ್ರಿಗೇಡ್ನ ಕಾಂಗ್ರೆಸ್ನ ರಾಷ್ಟ್ರೀಯ ಜನರಲ್ ಸೆಕ್ರೆಟರಿ ಹಾಗೂ ಕರ್ನಾಟಕ ರಾಜ್ಯದ ಅಧ್ಯಕ್ಷರಾದ ಯಾಸಿನ್ ಬೇಗ್ ರವರ ಸಮ್ಮುಖದಲ್ಲಿ ವಿವಿಧ ಪದಾಧಿಕಾರಿಗಳ ಹುದ್ದೆಯನ್ನ ನೀಡಲಾಯಿತು. ರಾಜ್ಯ ಕಾನೂನು ಘಟಕದ ಅಧ್ಯಕ್ಷರಾದ ಅರ್ಜುನ್ ಕ್ಷತ್ರಿ ಅವರು ವಿಜಯಪುರ ಜಿಲ್ಲಾ ಕಾನೂನು ಘಟಕದ ಅಧ್ಯಕ್ಷರಾಗಿ ಉಸ್ಮಾನ್ ಬಾಷಾ ಅಲಗೂರ್ ಅವರಿಗೆ ನೇಮಕಾತಿ ಪತ್ರವನ್ನ ನೀಡಿ ಮಾತನಾಡಿಸಿ, congress ಪಕ್ಷವನ್ನ ಸಂಘಟಿಸಿ ರಾಹುಲ್ ಗಾಂಧಿ ಅವರನ್ನ ಈ ದೇಶದ ಪ್ರಧಾನಮಂತ್ರಿಯನ್ನಾಗಿ ಮಾಡುವುದೇ ನಮ್ಮ ಸಂಘಟನೆಯ ಧ್ಯೇಯವಾಗಿದೆ ಅಂತ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಎಂಬಿ ಮಾಣಿಕ್ ವಕೀಲರು, ರಾವ್ ಸಾಬ್ ಕಟಕದೊಂಡಿ ವಕೀಲರು ಹಾಗೂ ಸಂಘಟನೆಯ ಸದಸ್ಯರು ಹಾಜರಿದ್ದರು. ವರದಿ ಉಸ್ಮಾನ ಬಾಗವಾನ, ನ್ಯೂಸ್ 26 ಕನ್ನಡ, ತಾಳಿಕೋಟೆ.
ಬಾಯಾಗ ಬರಂಗಿಲ್ರಿ. ಜಿಂಕ್ ಹಿಡಿಬೇಕು, ಎಲ್ಲಾರು ಪ್ರಯತ್ನ ಮಾಡಬೇಕು. ಈಗ All India Rahul Gandhi Brigade ಅಂದ್ರೆ ಪಾರ್ಟ್ ಆಫ್ congress ಅದು. ನಾನ್ರಿ ರಾಹುಲ್ ಗಾಂಧಿ ಅವರಿಗೆ ಪ್ರೈಮ್ ಮಿನಿಸ್ಟರ್ ಮಾಡ್ಬೇಕಾದ್ರಿ. ಯಾಕಂದ್ರ ಸರ್ವೇ ಜನ ಸುಖನೋ ಭವಂತು, ಎಲ್ಲಾರು ಒಳ್ಳೇದಾಗ್ಲಿ ಅಂತ ಹೇಳಿ. ಈಗ ನಾವು congress ಸರ್ಕಾರ ಏನ್ರಿ ಬಹಳ ಒಳ್ಳೆಯ ಮಟ್ಟಕ್ಕೆ ಹೋಗ್ತದ್ರಿ ಕರ್ನಾಟಕದೊಳಗ. ಯಾಕ ವಿದ್ಯುತ್ ಶಕ್ತಿ ಆಗಲಿ, ಸ್ತ್ರೀಯರಿಗೆ ಏನ್ರಿ ಶಕ್ತಿ ಯೋಜನೆ ಆಗ್ಲಿ, ನಿರುದ್ಯೋಗಿ ಯುವಕರಿಗೆ ಹಣ ಕೊಡ್ತಾವ, ಈ ತರ ಸರ್ಕಾರ ಬಹಳ ಯಶಸ್ವಿ ಆಗ್ತದ. ಇದೇ ರೀತಿ ಅಂದ್ರೆ ನಾವ್ ಎಲ್ಲಾರು ಒಗ್ಗಟ್ಟಾಗಿ ಕೆಲಸ ಮಾಡಿದ್ರ ನಾವೊಂದು ಯಶಸ್ವಿ ಅಂದ್ರೆ ರಾಹುಲ್ ಗಾಂಧಿ ಅವರಿಗೆ ಪ್ರೈಮ್ ಮಿನಿಸ್ಟರ್ ಮಾಡ್ಬೋದು. ಮತ್ತೇನ್ರಿ ಇಲ್ಲಿ ಸಮಾನ ತತ್ವ ಮತ್ತು ಸ್ವಾತಂತ್ರ್ಯ ತತ್ವ ನಡೀತಾ ಇದ್ದೀವಿ ನಾವು. ಇದಕ್ಕಾಗಿ ನಮ್ಮ ಜನರಲ್ ಸೆಕ್ರೆಟರಿ ಬಂದಿದ್ದಾರೆ ಮತ್ತು ನಮ್ಮ ರಾಜ್ಯ ಅಧ್ಯಕ್ಷರಾದ ಕಾರ್ಯಕಾರಿಣಿ ಮತ್ತು ಎಲ್ಲರಿಗೂ. ಯಾಕಂದ್ರ ಸಮಯದ ಕೊರತೆ ಬಹಳ ಅದ, ಆದ್ರೆ ನಮ್ಗೆ ಮಾತಾಡಕ್ ಅವಕಾಶ ಕೊಟ್ಟಿದ್ದಾರೆ ಮಾಣಿಕ್ ಅವರು ಮತ್ತು ರಾಜ್ಯ ಸಂಘಟನೆ ಎಲ್ಲರೂ. ಧನ್ಯವಾದ ನಾ ಕೊಡ್ತಾ ಇದ್ದೇನೆ. ಅಲ್ಲದೇನ್ರಿ ಜಗತ್ತೊಳಗೆ ಏನಪ್ಪಾ ಅಂದ್ರ ಪ್ರಿಯ ವಾಕ್ಯ ವಿನೋದೇನ ಸರ್ವೇ ತುಷ್ಯಂತಿ ಜಂತವಯಂ ತಸ್ಮಾತ್ ತದೈವ ವಚನೇಕ ದರಿದ್ರತ. ನಾವ್ ಜಗತ್ತೊಳಗೇನ್ರಿ ನಾವ್ ಪ್ರೀತಿಯಿಂದ ಮಾತಾಡಿದ್ರ ನಮ್ಗೆ ಎಲ್ಲಾರು ಇಷ್ಟಪಡ್ತಾರೆ. ಪ್ರೀತಿಯಿಂದ ಮಾತಾಡಕ ಯಾವುದೇ ರೊಕ್ಕ ರೂಪಾಯಿ ಹತ್ತಂಗಿಲ್ಲ. ಮೊದಲೇನ್ರಿ ನಮ್ದು ನಾಲ್ಗೆ ಒಳ್ಳೇದಾದ್ರು ನಾಡಲ್ಲೇ ಒಳ್ಳೆ ಅಂತದ್ರಿ. ನಾವ್ ಒಳ್ಳೇದು ಮಾತಾಡ್ಬೇಕು, ರಿಕ್ವೆಸ್ಟ್ ಆಗಿ ಮತ್ತು ಚಲೋ ಮಾತಾಡ್ಬೇಕು. ಅದಕ್ಕಾಗಿ ಹೆಚ್ಚಿನ ನಾವು ಸಂಘಟನೆ ಬೆಳೆಸ್ಲಿಕ್ಕೆ ಸಾಧ್ಯ ಅದ. ಅಲ್ಲದೆ ಲೇಡೀಸ್ ಏನ್ರಿ ಹೆಚ್ಚಿನ ಮಟ್ಟಿಗೆ ಇದೆ ರೀ. ನಾ ಲೇಡೀಸ್ ಬಗ್ಗೆ ಹೇಳ್ಬೇಕಂದ್ರೆ ಏನ್ರಿ, ಬ್ರಹ್ಮನ ಸೃಷ್ಟಿಸಿದ ಹೆಣ್ಣು ಬ್ರಹ್ಮನ ತಲೆಯನ್ನು ಹೇರಿತು, ಬ್ರಹ್ಮನ ಸೃಷ್ಟಿಸಿದ ಹೆಣ್ಣು ಬ್ರಹ್ಮನ ಹಣೆಯನ್ನು ಏರಿತು. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ದೇವತೆ ಕಾಣ ರಾಮನಾಥ ಅಂತ. ಏನ್ ಜಗತ್ತು ಏನ್ರಿ ಹೆಣ್ಮಕ್ಳಿಗೆ ಏನು ಸಾಧ್ಯ ಇಲ್ರಿ. ಏನ್ರಿ ಚಾಮುಂಡಿ ದೇವಿ ಏನ್ರಿ ಮಹಿಷಾಸುರ ಮರ್ದಿನ ಸವಾರ್ ಮಾಡಕಂದ್ರ ಎಲ್ಲಾ ದೇವತೆಗಳ ಸಹಕಾರ ಐತ್ರಿ. ಅವಾಗ ಏನ್ರಿ ಮಹಿಷಾಸುರ ಮರ್ದಿನಿ ಸವಾರ ಆಗ್ತಾ ಇದೆ. ಅದೇ ತನ್ರಿ ಹೆಣ್ಮಕ್ಳು ಸಪೋರ್ಟ್ ಮಾಡ್ಬೇಕಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದೀನಿ. ಹೆಣ್ಮಕ್ಳು ಇದ್ರೆ ಏನ್ರಿ ಎಲ್ಲಾ ಯಶಸ್ಸು ಆಗ್ತಾ ಇದೆ. ಅದೇ ತರ ನಾವು ಪುರುಷರಾಗ್ಲಿ ಮಹಿಳೆಯರಾಗ್ಲಿ ಒಟ್ಟಾಗಿ ನಾವು ರಾಹುಲ್ ಗಾಂಧಿ ಬ್ರಿಗೇಡ್ ನಾವು ಸಪೋರ್ಟ್ ಮಾಡ ಅಂತ ಹೇಳ್ತೀನಿ. ಅಲ್ಲ ನಾನು ಮಾಣಕ್ ಸರ್ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀನಿ. ಯಾಕಂದ್ರೆ ಅವ್ರು ಬಹಳ ಚತುರ ಅದಾರ ಮತ್ತು ಸಂಘಟನೆ ಬಹಳ ಅದವ್ರು, ಅವ್ರಿಂದ ಬಹಳ ದಿನ ಅದಾರ, ಕನಿಷ್ಠ ಲಕ್ಷ ಸಾವಿರ ಲಕ್ಷ ಬಂದಿದಾರ ಅವ್ರ ಕಡೆ. ಯಾಕಂದ್ರೆ ಅವ್ರನ್ನ ಸಪೋರ್ಟ್ ಮಾಡೋಕೆ ಹೇಳ್ತಾ ಇದೀನಿ. ಇಷ್ಟ ಹೇಳಿ ನನಗ ಮಾತು ಮುಗಿಸ. ಜೈ ಹಿಂದ್, ಜೈ ಕರ್ನಾಟಕ.
ಹಾಗೂ ಅರುಣ್ ಶೆಟ್ಟಿ ಸರ್ ಅವರೇ, ರಾಜ್ಯ ಕಾನೂನು ಘಟಕದ ಅಧ್ಯಕ್ಷರು, ಅಲ್ಲದೆ ವೇದಿಕೆ ಮೇಲೆ ಇರುವಂಥ ಗಣ್ಯಾತಿ ಗಣ್ಯರೇ ಹಾಗೂ ನನ್ನ ಪ್ರೀತಿಯ ಶಿಷ್ಯ ಮಾಣಿಕ್ ಸರ್ ಅವರೇ, ಯಾಕಂದ್ರೆ ನನ್ನ ಲಾ ಕಾಲೇಜ್ ವಿದ್ಯಾರ್ಥಿಯವರು ಮತ್ತು ರಾವ್ ಸಾಬ್ ಅವರೇ ಮತ್ತು ರಾಜ್ಯ ಕಾನೂನು ಘಟಕದ ಇನಾಮದಾರ್ ಸರ್ ಅವರೇ, ಬಿ ಇನಾಮದಾರ್ ಸರ್ ಅವರೇ, ಯಾಕಂದ್ರೆ ನಾವು ಭಾಳ ಖುಷಿ ಅನ್ನಿಸ್ತಾ ಇದ್ರಿ. ಯಾಕಂದ್ರೆ ಭಾರತ ಸಂವಿಧಾನ ಏನ್ರಿ ಆರ್ಟಿಕಲ್ 14 ಸಮಾನತೆ ಹೇಳ್ತಾ ಇದಾರೆ, ಆಲ್ ಆರ್ ಈಕ್ವಲ್ ಅಂತ ಹೇಳಿ. ಬುದ್ಧ ಬಸವ ಗಾಂಧಿ ತತ್ವನು ಇದು ಹೇಳ್ತಾ ಇದಾರೆ. ಇವತ್ತು ನಾ ಎಲ್ಲಾರು ಏನ್ರಿ ಪೋಸ್ಟ್ ತಗೊಳ್ತಾ ಇದ್ರಿ. ಪೋಸ್ಟ್ ತಗೊಳ್ಳೋದು ಬಹಳ ಮುಖ್ಯ ಅಲ್ಲ. ಸಂಸ್ಕೃತ ಒಂದು ಶ್ಲೋಕ ಅದ ರೀ, ಉದ್ಯಮೇನ ಸಿದ್ಧತಿ ಕಾರ್ಯಾರ್ಥಿನ ಮನೋರಮೆ ನಹಿ ಸುಪ್ತ ಸಿಂಹಸ್ಯ ಪ್ರವೇಶಂತಿ ಮುಖೇ ಮೃಗ ಅಂತ. ಉದ್ಯಮೇನ ಸಿದ್ಧತಿ ಕಾರ್ಯಾರ್ಥಿನ ಮನೋರಮೆ ಅಂದ್ರ ಒಂದು ಯಾವುದೇ ಒಂದು ಕಾರ್ಯ ಸಾಧನೆ ಆಗ್ಬೇಕಂದ್ರ ಪ್ರಯತ್ನ ಅವಶ್ಯಕತೆ ಅದ ರೀ. ವಿದೌಟ್ ಎಫರ್ಟ್ ಏನು ಸಾಧ್ಯ ಇಲ್ಲ.
ಇಲ್ಲ ಇಲ್ಲ
ನಹಿ ಸುಪ್ತ.
ಇಲ್ಲ ಇಲ್ಲ ಇಲ್ಲ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.